ಅವ್ರ ಸಮಸ್ಯೆಯನ್ನು ಕೇಳಿ ಆ ಸಮಸ್ಯೆಯನ್ನು ಬಗೆಹರಿಸಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಈಗಲೇ ನಮ್ಮ ರಾಜ್ಕುಮಾರ್ ಗುನ್ನಳ್ಳಿ ಅವರು ರಾಜ್ಯ ಅಧ್ಯಕ್ಷ ಸಂಘರ್ಷ ಸಮಿತಿ ಅಂತ ಸ್ಥಾನದಲ್ಲಿ ಅವರಿಗೆ ನಾವು ಇದು ಈ ವೇದಿಕೆ ಏನಂದ್ರೆ ಬಯಸ್ತೇವೆ ಅಂದ್ರೆ, ನಾವು ನೀವು ಹೇಳ್ದಂಗೆ ಆ ಥರ ನಾವು ಈ ಸಂಘಟನೆಗೆ ನೋಡ್ಕೊಂಡು ಹೋಯ್ತೇವೆ. ಆ ಸಮಸ್ಯೆಗಳು ಯಾರೇ ಆಗಲಿ, ಜನರದ ಏನೇ ಕೆಲಸ ಇರಲಿ, ಅದು ನಿಭಾಯಿಸ್ತೀವಿ ಅಂತ ಹೇಳಿ ತಮಗೆ ಮಾತು ಕೊಡ್ತಿದ್ದೇವೆ. ಅದ ಕಡೆಯಿಂದ ನಮ್ಮ ತಮಗೆ ಮಾತಾಡೋಕೆ ಎರಡು ಅವಕಾಶ ಕೊಟ್ಟೆ ಅಂತಾಗೆ ಅದಕ್ಕೆ ಧನ್ಯವಾದ ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ರಾಜ್ಕುಮಾರ್ ಬೌದ್ಧೆ, ಜಿಲ್ಲಾ ಉಪಾಧ್ಯಕ್ಷ ಅದರ ಭಾಲ್ಕಿ. ಮೊಟ್ಟ ಮೊದಲು ಸಂಪಾದಕರಿಗೆ ನನ್ನ ವತಿಯಿಂದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಿತೀಶ್ ಅಣ್ಣವರಿಗೆ ಅಂತ ಯಾಕೆ ಧನ್ಯವಾದ ಹೇಳ್ತೀನಿ ಅಂದ್ರೆ, ಯಾವುದೇ ಸಂಘಟನೆ ಇರಲಿ, ಯಾರೇ ಇರಲಿ, ಅವ್ರಿಗೆ ಬಂದು ನಮ್ಮ ಸಂಘಟನೆ ವತಿಯಿಂದ ಅವ್ರು ನ್ಯೂಸ್ ಮಾಡ್ತಾರೆ, ಇದು ಮಾಡ್ತಾರೆ, ಅಂಥವ್ರಿಗೆ ನಾವು ಭಾಳಷ್ಟು ಮನಸ್ಸಿನಿಂದ ಭಾಳ ಇತ್ತು ಗೌರವ ಕೊಡ್ತೇವೆ. ಯಾಕಂದ್ರೆ ಹರೊಂದು ಕೆಪಿದ ಸಂಪಾದಕರು ಇರಲಿಲ್ಲ ಅಂದರೆ ನಮ್ಮ ಸಂಘಟನೆ ಯಾವ ನ್ಯೂಸು ಆಗ್ತಾ ಇಲ್ಲ. ಯಾಕಂದ್ರೆ ಸಂಘಟನೆದವರೇ ಮೇನ್. ಈ ಸಂಘಟನೆಗೆ ಮುಂದುವರಿಸ್ಬೇಕಂದ್ರೆ ಸಂಪಾದಕರೇ ಮೇನ್ ಇದು. ಯಾ ಮತ್ತು ಎರಡನೇದು, ಮತ್ತು ನಮ್ಮದು ಯಾವುದೇ ದಲಿತ ಆಗಲಿ, ಮುಸ್ಲಿಮ್ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಲಿಂಗಾಯತ್ ಆಗಲಿ, ಮರಾಠ ಆಗಲಿ, ಸಿಖ್ ಆಗಲಿ, ಸಾಯಿ ಆಗಲಿ, ಯಾರೇ ಇರಲಿ, ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಏನೇನು ಬೆಂಬಲ ಬೇಕು ಮತ್ತು ನಮ್ದು ಅವ್ರದ್ದು ಏನೇನು ಕುಂದು ಕೊರತೆಗಳಿದೆ ನಮ್ಮ ತಕ ಬಂದ್ರೆ ಅಚ್ಚಾ, ಅವ್ರು ನಮ್ಮ ತಕ ಬರಲಿಲ್ಲ, ಅವ್ರದ್ದು ಏನಾರ ಆದರೂ ಆಗಿಂದ.
ಪದಾಧಿಕಾರಿಗಳಿಗೆ ಇವತ್ತು ಸೂಚನೆ ನೀಡಲಾಗುತ್ತಿದೆ ಬಂಧುಗಳೇ. ಹಾಗೂ ತಾಲೂಕಾ ಪದಾಧಿಕಾರಿಗಳೇನಾಗ ಏನದ, ನಮ್ದು ಏನೇ ಸಮಸ್ಯೆ ಇರಲಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಯಾವುದೇ ಜಾತಿ ಜನಾಂಗದ ಕೆಲಸ ಇರಲಿ, ನೀವು ಕಾನೂನು ಚೌಕಟ್ಟಿನಲ್ಲಿ ಮಾಡಿರಿ. ಯಾವರಿಗೆ ಯಾರಿಗೆ ಏನದ ಹೆದರುವ ಅವಶ್ಯಕತೆ ಇಲ್ಲ. ಕೂಡಲೇ ಏನದ ಕಾನೂನು ಚೌಕಟ್ಟಿನಿಂದ ಮಾಡಿ ಅವರಿಗೆ ಏನದ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಏನದ ಕೆಲಸ ಮಾಡ್ಬೇಕಂತೇಳಿ ಈ ಪದಾಧಿಕಾರಿಗಳಿಗೆ ಏನದ ಇವತ್ತು ಇವತ್ತಿನಿಂದಲೇ ಕೂಡಲೇ ಏನದ ಕೆಲಸ ನಿರ್ವಹಿಸ್ಕೊಂಡು ಒಂದು ಮುಂದೆ ಬರೋಂಥ ದಿನಗಳೇನದ ಎಲ್ಲ ಸಾರ್ವಜನಿಕರಿಗೆ ಏನದ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒಳ್ಳೆಯ ಕೆಲಸ ಏನದ ಮಾಡ್ತದೆ ಅಂತೇಳಿ ಈ ಮೂಲಕ ಏನದ ಪದಾಧಿಕಾರಿ ನೇಮಕ ಮಾಡಿ ಎರಡು ಮಾತುಗಳನ್ನ ಹೇಳ್ತೇನೆ. ನನ್ನ ಹೆಸರು ರಾಜ್ಕುಮಾರ್ ಗುನಳ್ಳಿ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸಂಯೋಜಕ, ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷ. ಜೈ ಭೀಮ್, ನಮೋ ಬುದ್ಧಾಯ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಯೋಜ ಸಂಯೋಜಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತ್ಯಜ ಅವರ ಆದೇಶದ ಮೇರೆಗೆ ಹಾಗೂ ರಾಜ್ಕುಮಾರ್ ಗುನಳ್ಳಿ ರಾಜ್ಯ ಸಮಿತಿ ಸದಸ್ಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಅಂಬೇಡ್ಕರ್ ಯುವಸೇನೆ ರಾಜ್ಯಾಧ್ಯಕ್ಷರು ಹಾಗೂ ಭಾಲ್ಕಿ ತಾಲೂಕಿನಲ್ಲಿ ಇವತ್ತು ತಾಲೂಕಾ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ. ತಾಲೂಕಾಧ್ಯಕ್ಷರಾಗಿ ದೇವಿದಾಸ್ ಶರ್ಮಾ ಅವರನ್ನು ನೇಮಕ ಮಾಡಲಾಗಿದೆ ಹಾಗೂ ರಫೀಕ್ ಮಿರ್ಜಾ ಅವರನ್ನು ತಾಲೂಕಾ ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಲಾಲಪ್ಪ ಸಿಂಧೆ ಅವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ನಾಗೇಂದರ್ ರಾಘೋಬ ಅವರನ್ನು ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಶ್ರೀನಿವಾಸ್ ಅವರನ್ನು ತಾಲೂಕಾ ಖಜಾಂಚಿಯಾಗಿ ನೇಮಕ ಮಾಡಲಾಗಿದೆ. ಇವತ್ತಿನ ದಿವಸ ಭಾಲ್ಕಿ ತಾಲೂಕಿನಲ್ಲಿ ಏನು ನಡೀತಿವೆ.
ಹಾಂ ಸರ್.
ಇಂದು ದಿನಾಂಕ
ಇಪ್ಪತ್ತಾರು
ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಅಧ್ಯಕ್ಷರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ ಕಲ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕಾ ಭಾಲ್ಕಿ ಅಧ್ಯಕ್ಷರಾಗಿ ನಮ್ಮನ್ನು ನೇಮಕ ಮಾಡಲಾಗಿದೆ.
ದಲಿತ ಸಂಘರ್ಷ
ಹಾಗೂ ನಮ್ಮ ರಾಜ್ಕುಮಾರ್ ಬೋಧೆ ಅವರು ಸಹ ಇದಕ್ಕೆ ಒಂದು ಈ ಒಂದು <clears throat> ನಿರ್ದೇಶಕರಾಗಿದ್ದಾರೆ.
ಉಪಾಧ್ಯಕ್ಷ
ಹಾಗೂ ಉಪಾಧ್ಯಕ್ಷ ನಮ್ಮದು ಮಿರ್ಜಾ ಅವರು ಇದ್ದಾರೆ. ಹಾಗೂ ಈ ಸಂಘಟನೆಯ ಕಾರ್ಯದರ್ಶಿಗಳಾದ ಶ್ರೀ ಲಾಲಪ್ಪ ಅವರು ಇದ್ದಾರೆ.
Bye to you.
ಹಾಗೂ ಸಂದೀಪ್ ಹೊಳೆ ಇದ್ದಾರೆ. ಹಾಗೂ ನಮ್ಮ ಮಿತ್ರರಾದ ಲಖನ್ ಮತ್ತು ಸ್ವಾಮಿದಾಸ್ ಅವರು ಈ ಒಂದು ನಮ್ಮ ಸಂಘಟನೆಗೆ ಎಲ್ಲರೂ ಬೆಂಬಲಿಸಿ ಈ ಒಂದು ಸಂಘಟನೆಗೆ ಸ್ಫೂರ್ತಿ ತಂದು ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಧನ್ಯವಾದ. ಏಕೆಂದರೆ ಬಹಳಷ್ಟು ನಮ್ಮ ದಲಿತರ ಮೇಲೆ ಯಾವಾಗಲೂ ಚಿಕ್ಕ ಪುಟ್ಟ ವಿಷಯವಾಗಲಿ, ಏನೇ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ನಮ್ಮ ಮಹಿಳೆಯರ ಮೇಲೆ ಅನ್ಯಾಯ ಅತ್ಯಾಚಾರ ಬಹಳಷ್ಟು ನಡೀತಾ ಇದೆ. ಇಂಥವಕ್ಕೆ ನಾವು ಎಲ್ಲ ತಂಪು ಕಟ್ಟಿ ಹಗಲು ರಾತ್ರಿ ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅದ್ರ ಬಗ್ಗೆ ನಾವು ವಿರೋಧ ಮಾಡಿ, ನಾವು ಸಂಘಟನೆ ವತಿಯಿಂದ ಹೋರಾಟ ಮಾಡಿ ನಮ್ಮನ್ನು ಸಂಘಟನೆ ವತಿಯಿಂದ ನ್ಯಾಯ ದೊರಕಿಸಿಕೊಡುವಂಥ ಒಂದು ನಾವು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸುತ್ತೇನೆ.
ಸ್ವಲ್ಪ ಮಾಡಿ. ನಿಮ್ಮ ಹೆಸರು ಸರ್?
ದೇವಿದಾಸ್ ಪಿ ಶರ್ಮಾ.
ಆಯಿತಾ, ಬಂದ್ ಮಾಡಿ.
ಬುದ್ಧ, ಬಸವ, ಅಂಬೇಡ್ಕರ, ಛತ್ರಪತಿ ಶಿವಾಜಿ ಮಹಾರಾಜ್, ಅಣ್ಣಾಭಾವ್ ಸಾಠೆ, ನನ್ನ ಕ್ರಾಂತಿಕಾರಿ ಜೈ ಭೀಮನವರಿಗೆ ಪಾದಕ್ಕೆ ವಂದಿಸ್ತಾ, ಇವತ್ತಿನ ದಿವಸ ನಮ್ಮ ಬೀದರ್ದ ಆಗಮಿಸಿರುವಂಥ ನಮ್ಮ ಜಿಲ್ಲಾ ಅಧ್ಯಕ್ಷ ಆದ ಡಿ ಪ್ರಭಾಕರ್ ಅವರು ಫಸ್ಟ್ ಮೊದಲನೇ ಬಾರಿಗೆ ನಮ್ಮ ಭಾಲ್ಕಿ ತಾಲೂಕಿಗೆ ಬಂದಿನಂತ ಅವರಿಗೆ ಸ್ವಾಗತವನ್ನು ಹೇಳ್ತೇನೆ. ಮತ್ತು ನಮ್ಮ ರಾಜ್ಕುಮಾರ್ ಗುನ್ನಳ್ಳಿ ಅವರು ರಾಜ್ಯಾಧ್ಯಕ್ಷ ಆಗಿರುವ ಮೊಟ್ಟ ಮೊದಲಿಗೆ ಭಾಲ್ಕಿ ಬಂದ ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಮತ್ತು ನಮ್ಮ ನಮ್ಮ ಸ್ವಾಮಿದಾಸ್ ಭಾಲ್ಕಿ ತಾಲೂಕಾದ ಅವರು ನಮ್ಮ ಇದಕ್ಕೆ ಬೆಂಬಲ ಕೊಡ್ತಿದ್ದಾರೆ, ಅವರಿಗೂ ಸ್ವಾಗತ ಕೊಡ್ತೀನಿ. ನಮ್ಮ ಲಖನ್ ಅವರು ಇಂದ್ರನಗರದವರು, ನಮ್ಮ ಫ್ರೆಂಡ್ ಆತ್ಮೀಯವರು, ಇದಕ್ಕೆ ಬೆಂಬಲ ಮಾಡ್ತಾರೆ, ಅವರಿಗೂ ಸ್ವಾಗತವನ್ನು ಕೊಡ್ತೀನಿ. ಹಾಗೂ ನಮ್ಮ ರಫೀಕ್ ಮಿರ್ಜಾ ಅವರನ್ನು ಇದಕ್ಕೆ ಉಪಾಧ್ಯಕ್ಷ ಆಗು ಆಯ್ಕೆ ಆಗಿದ್ದಾರೆ, ಅವರಿಗೂ ಸ್ವಾಗತ ಮಾಡ್ತೀನಿ. ನಮ್ಮ ಲಾಲಪ್ಪ ಸಿಂಧೆ ನಮ್ಮ ಸೆಕ್ರೆಟರಿ ಆಗ್ತಾ ಇದ್ದಾರೆ, ಅವರಿಗೂ ಸ್ವಾಗತ ಮಾಡ್ತೀನಿ. ನಮ್ಮ ಪ್ರೆಸ್ ರಿಪೋರ್ಟರ್ ಆದ ಯುವ ಸೇನೆ ಅಧ್ಯಕ್ಷರಾದ ಬೀದರ್ ಜಿಲ್ಲೆದೆ ನಮ್ಮ ಇದಕ್ಕೆ ಇದು ಆಕಸ್ಮಿಕ ಅಂತ ಪಟ್ಟು ಮೊದಲನೇ ಬಾರಿಗೆ ಭಾಲ್ಕಿಗೆ ಬರಂತ ಅವರಿಗೂ ಸ್ವಾಗತ ಮಾಡ್ತೀನಿ.
ನಮಸ್ಕಾರ.
ಸಂದೀಪ್ ಬುರಳೇಕರ್ ಅವರಿಗೂ ಸ್ವಾಗತ ಮಾಡ್ತೀನಿ. ಮತ್ತೆ ಅಣ್ಣ ನಿಮ್ಮ ಹೆಸರು? ದಿಲೀಪ್ ಮೇತ್ರೆ ಅವರು ನಮ್ಮ ಭಾಲ್ಕಿಗೆ ಬಂದಂತ ಅವರಿಗೂ ಸ್ವಾಗತ ಮಾಡ್ತೀನಿ.
ಭೀಮರಾವ್ ನಾಯ್ಕ ನಾಯ್ಕ.
ಭೀಮರಾವ್ ಅಂಬೇಡ್ ಭೀಮರಾವ್ ಭೀಮರಾವ್ ಭಾಯ್ಕಟ್ಟಿ ಅವರು ಅವ್ರಿಗೂ ಸ್ವಾಗತ ಮಾಡ್ತೀನಿ.
ಮಹಾಲಿಂಗ ಅವ್ರಿಗೆ ನಮ್ಮ ಭಾಲ್ಕಿ ಬಂತ ಅವ್ರಿಗೂ ಸ್ವಾಗತ ಮಾಡ್ತೇನೆ. ಇವತ್ತಿನ ದಿವಸ ನಮ್ಮ ಭಾಲ್ಕಿ ತಾಲೂಕಲ್ಲಿ ದಲಿತ ಸಂಘರ್ಷ ಸಮಿತಿ, ದಲ್- ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭಾಲ್ಕಿ ತಾಲೂಕಾ ಬಾಡಿ ಆಗ್ತಾ ಇದೆ.
ಹ್ಮ್ ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ.
ಆ ಬಾಡಿಯ ಆಯ್- ಆಯ್ಕೆ ಮಾಡಿರುವಂತ ನಮ್ಮ ನಮ್ಮ ಶರ್ಮಾ, ಆ, ದೇವಿದಾಸ್ ಶರ್ಮಾ ಅವರಿಗೆ ನಮ್ಮ ವತಿಯಿಂದ ಆಯ್ಕೆ ಮಾಡ್ತಾ ಇದ್ದೇವೆ.
ದೇವಿದಾಸ್.
ಆ ಮನುಷ್ಯ ವ್ಯಕ್ತಿ ಹಿಂಗ ಬಹಳಷ್ಟು ಹೋರಾಟಗಾರ ಮತ್ತು ಬಹಳಷ್ಟು ಸೀನಿಯರ್. ಅವ್ರಿಗೆ ಇಷ್ಟು ಅನುಭವ ಇದೆ. ಗರೀಬ್ ಸಿಂದ್ ಇದು ಅದು ಇದು, ಯಾರೋ ಗರೀಬರ ಕೆಲಸ ಇತ್ತು, ಅದು ಇತ್ತು, ಯಾವಾಗಲೂ ಫೋನ್ ಮಾಡಲಿ ಮಧ್ಯದಲ್ಲಿ ನಾನು ಬರ್ತೀನಪ್ಪ, ನನ್ನಿಂದ ಆಗ್ಲಿ ಬಿಡ್ಲಿ, ಬಂದು ನಿನ್ನ ಹೆಗ್ಲಿಗೆ ಹೆಗ್ಲಿಗೆ ಕೊಟ್ಟು ನಾನು ಕೆಲಸ ಮಾಡ್ತೇನೆ ಅಂತ ಅಂತ ಹೇಳಂತ ವ್ಯಕ್ತಿ ಇವತ್ತು ನಿಮ್ಮ ನಮ್ಮ ಸಂಘಟನೆಗೆ ಸಿಕ್ಕ್ಯಾರಂದ್ರೆ ನಮಗೆ ಆನಿ ಬಲ ಬಂದಪ್ಪಲೇ ಬಂದು ಅಂತ ನಮಗೆ ಹೇಳ್ತೀನಿ. ಇಂಥ ವ್ಯಕ್ತಿ ಸಿಗಬೇಕಾದ್ರೆ ಬಹಳಷ್ಟು ಇದು. ಮತ್ತು ನಮ್ಮ ಮಿರ್ಜಾ ಅವರು ಉಪಾಧ್ಯಕ್ಷರಾದ ಅವ್ರು ಮುಸ್ಲಿಂ ಅಂತಾರ, ಬಟ್ ಮುಸ್ಲಿಂ ಅಂತಿಲ್ಲ, ಎಲ್ಲರಿಗೂ ತಗೊಂಡು ಹೋಗಂತ ಅನ್ಬಲ್ಲ ಅಂತ ಭಾವನೆ ಐತೆ. ಹಾಗಂತ ನಮ್ಮ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅವ್ರಿಗೂ ನಮ್ಮ ಬಹಳಷ್ಟು ಬಹಳ ಕೆಲಸ ಮಾಡ್ತಾರ. ಅವ್ರನ್ನೂ ಒಂದು ಬಹಳ ಒಳ್ಳೆ ವ್ಯಕ್ತಿ ನಮ್ಮ ನಮ್ಮ ಸಂಘಟನೆಗೆ ಸಿಕ್ಕಂದ್ರೆ ಅವ್ರಿಗೂ ಒಂದು ಇದು ಮಾಡ್ತಾ ಇದ್ದೀನಿ. ನಮ್ಮ ಲಾಲಪ್ಪ ಸಿಂದೆ ಅವ್ರ ಬಲ ಮೇಲಿಲ್ಲ ಕೇಳಿಲ್ಲ, ಅವ್ರಿಲ್ಲ ಇವ್ರಿಲ್ಲ, ಯಾರಿಗೂ ಹಿಂಗೆ ಕೆಲಸ ಅದ ಹೆಂಗದ, ಗರೀಬರು ಯಾರನ್ನೂ ಹೇಳಿ, ಬ್ಯಾಂಕ್ ಇರ್ಲಿ ಮತ್ತೊಂದು ಇರ್ಲಿ, ಗೌರ್ಮೆಂಟ್ ಸೌಲಭ್ಯಗಳು ಇರ್ಲಿ, ಟಿ ಎಂ ಸಿ ಇರ್ಲಿ, ಯಾರದೇ ಖಾತಾ ಗೀತಾ ಮೊಡಿಷನ್ ಏನೇ ಇರ್ಲಿ, ಏನಾರ ಇಂಥದ್ದು ಕೆಲಸ ನನಗೆ ಹಿಂಗೆ ಆಗಲ್ಲ ಉಂಟು ಅಂದ್ರೆ ಅವ್ರು ಬಂದು ಅವ್ರ ಬಲ್ ಜೊತೆಲಿ ಮಾತಾಡಿ ಯಾಕೆ ಆಗಲ್ಲ ಉಂಟು ಯಾಕಿಲ್ಲ ಅಲ್ಲ ಅಫ್ಸರ್ ಜೊತೆ ಚರ್ಚೆ ಮಾಡಿ ಅಂತ ಕೆಲಸ ಮಾಡಿ ಕೊಡಪ್ಲೆ ಅಂತ ವ್ಯಕ್ತಿಯರ ನಮ್ಮ ಸಂಘಟನೆದಲ್ಲಿ ಆಗ್ತದಾರ ಅಂದ್ರ ನಮ್ಮ ಸಂಘಟನೆಗೆ ಮತ್ತಿಟ್ಟು ಅನೆಟ್ಟು ಬಲ ಬರ್ತಂದು ನಮಗೆ ಹೇಳ್ತಾ ಇದ್ದೀನಿ. ಅವ್ರ ನಮ್ಮ ಮುಂಗರವ್ರು ಇಷ್ಟು ಭಾರಿ ಸಿಕ್ಕ್ಯಾರ ನಮಗೆ. ಈಗ ಅನಿಸ್ತದಕ್ಕೆ ನಮ್ಮ ಭಾಲ್ಕಿ ತಾಲೂಕದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಂದುವರಿತದಂದು. ಇದಕ್ಕೆ ನಾನು ಇವ್ರಿಗೆ ಪರ್ಸನ ಕೊಟ್ಟು ಅವ್ರ ಜೊತೆಲೆ ಹೆಗಲಿ ಹೆಲಗಿ ತಿರುಗಿ ಕೆಲಸ ಮಾಡ್ತೀನಿ. ಮತ್ತು ಯಾವುದೇ ಈ ಸಂಘಟನೆಗೆ ಚುಕ್ಕು ಬೆಕ್ಕಿ ಇಲ್ದೇನೆ, ಅವ್ರಿಗೆ ಕಪ್ಪು ಚುಕ್ಕಿ ಇಲ್ದೇನೆ ನಾನು ಇಂಥ ಕೆಲಸ ಮಾಡಲ್ಗತ್ತೀನಿ. ಅವರಿಗೆ ಜಿಲ್ಲಾಧ್ಯಕ್ಷರಿಗೆ ನಾವು ಸಂಘಟನೆ ವತಿಯಿಂದ ಅವ್ರಿಗೆ ಹೇಳಿ ಬಯಸ್ತೀನಿ, ನಾವು ಸರಿಯಾಗಿ ನೀತಿ ರೀತಿಲಿಂದ ನಾವು ನಡ್ಸ್ಕೊಂಡು ಹೋಗ್ತೀವಿ ಸಂಘಟನೆ. ಮತ್ತು ಎಲ್ಲರ ಜೊತೆಯಲ್ಲಿ ಇದ್ದೇವೆ, ಎಲ್ಲಾ ಬಡವ್ರ ಜೊತೆಯಲ್ಲಿ, ಎಲ್ಲಾ ಸಮಾಜ ಜೊತೆ ಯಾವುದೇ ಕೆಲಸ ಇರಲಿ ಅದು ರಾತ್ರಿ ಹಗಲು ಕುಂತಿ ಅವ್ರ ಜೊತೆ ನಾವು ಕೆಲಸ ಮಾಡಿ ಕೊಡ್ತೇವೆ ಅಂದು ಅನಿಸಿಕೆ ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ. ರಾಜ್ಕುಮಾರ್ ಬೌದ್ಧೆ.